ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲು ಅಡುಗೆ ವಿತ್ ನವ್ಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ಸಿಹಿಯಾದಂತಹ ಮಡಿಕೆ ರೊಟ್ಟಿ ಮಾಡೋದು ಹೇಗೆ ಅಂತ ನಿಮ್ಮೆಲ್ರಿಗೂ ಹೇಳ್ಕೊಡ್ತಾ ಇದ್ದೀನಿ. ಮಡಿಕೆ ರೊಟ್ಟಿ ಮಾಡಲಿಕ್ಕೆ ಫಸ್ಟು ನಾನಿಲ್ಲಿ ಗೋಧಿ ಹಿಟ್ಟಲ್ಲಿ ಒಂದು ಮೂರು ಬಟ್ಲು ಗೋಧಿ ಹಿಟ್ಟನ್ನು ತೊಗೊಂಡು ಸ್ವಲ್ಪ ಉಪ್ಪಾಕಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡ್ಕೊತ ನೀಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ಓಕೆ, ಇಲ್ಲಿ ಒಂದು ಸತಿ ಆ್ಯಡ್ ಮಾಡಬಾರ್ದು ನೀರನ್ನ. ಸೊ ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಈ ರೀತಿ ನೋಡಿ, ಒಂಚೂರು ಮೆತ್ತಗಾಗಿರಬೇಕು. ಚಪಾತಿ ಹೇಗೆ ಮಾಡಿ ಮಾಡ್ಕೋತೀವೋ, ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೋತೀವೋ ಹಾಗೆ ಮಾಡ್ಕೊಳಬೇಕು. ಲಾಸ್ಟಿಗೆ ಒಂದು ಮೂರು ಚಮಚ ಅಥವಾ ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಈ ರೀತಿ, ಅಂದರೆ ಮೈದಾ ಹಿಟ್ಟು ಹೇಗೆ ಕಲಿಸ್ತೀವೋ ಆ ರೀತಿ ನಾವು ಲಾಸ್ಟಲ್ಲಿ ಎಣ್ಣೆ ಹಾಕ್ಕೊಂಡು ಕಲಿಸ್ಬಿಟ್ಟು ಒಂದು ಬಟ್ಲನ್ನ ಮುಚ್ಚೋಣ. ಅದು ನೀಟಾಗಿ ಫಾರ್ಮೆಂಟೇಷನ್ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಸೂಸ್ಲು ಮಾಡ್ಕೊಳ್ಳೋಕ್ಕೆ ಒಂದು ಕೊಬ್ಬರಿ, ಒಂದು ಬಟ್ಲು ಹುರ್ಗಡ್ಲೆ, ಒಂದು ಬಟ್ಲು ಶೇಂಗಾ, ಒಂದು ಬಟ್ಲು ಎಳ್ಳು ಇಷ್ಟನ್ನು ತೊಗೊಂಡಿದ್ದೀನಿ. ಸೂಸ್ಲು ಮಾಡ್ಕೊಳ್ಳೋಕ್ಕೆ ಫಸ್ಟು ಶೇಂಗಾನ ಹುರ್ಕೊಳ್ಬೇಕು. ಶೇಂಗಾ ನಾನು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಹುರ್ಕೊಳ್ತಾ ಹುರ್ಕೊಳ್ಳೋಕ್ಕೆ ಅಂತ ಇಡ್ತೀನಿ. ಇದ್ರ ಜೊತೆಗೆ ಸಿಮ್ಮಲ್ಲಿರೋದ್ರಿಂದ ಅದು ಬೇಗ ಏನೋ ಹುರ್ಕೊಳ್ಳೋ ಹುರಿಯೋಕ್ಕಾಗಲ್ಲ. ಸೊ ಅಷ್ಟರೊಳಗಡೆ ನಾನು ಜೊತೆ ಜೊತೆಗೇ ಕೊಬ್ಬರಿನೂ ಸಹ ತುರ್ಕೊತಾ ಇದ್ದೀನಿ. ಇಲ್ಲಿ ಶೇಂಗಾನೂ ಕೂಡ ಕ್ಲೀನಾಗಿ ಹುರಿತಾ ಇದೆ. ಅದು ಅದು ಕ್ಲೀನಾಗಿ ಹುರಿತಾ ಇರಲಿ, ನಿಧಾನಕ್ಕೆ ಸಿಮ್ಮಲ್ಲಿದ್ರೇ ಅದು ಗರಿ ಗರಿ ಅನ್ನಂಗೆ ಬರುತ್ತೆ. ಅಂದರೆ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗುತ್ತೆ. ಅದ್ರ ಜೊತೆಗೆ ಕೊಬ್ಬರಿನೂ ಸಹ ತುರ್ಕೊಳ್ತಾ ಇದ್ದೀನಿ ಈ ಕಡೆ. ನೆಕ್ಸ್ಟು ಈ ರೀತಿ ಮರಕ್ಕೆ ಹಾಕ್ಕೊಂಡು, ಮರಕದಲ್ಲಾರು ಹಾಕ್ಕೊಳ್ಳಿ ಅಥವಾ ಬೇರೆ ಬಾಣಲಿಲಾರು ಹಾಕ್ಕೊಂಡು ನೀವು ಎಲ್ಲಿ ತೊಪ್ಪೆನ ತೆಗಿಬೋದು. ಅದು ಸ್ವಲ್ಪ ಆರಲಿಕ್ಕೆ ಅಂತ ಬಿಟ್ಟಿದ್ದೀನಿ. ನಾನೀಗ ಅದೇ ಬಾಣಲಿಗೆ ಒಂದು ಬಟ್ಲು ಎಳ್ಳು ತೊಗೊಂಡಿದ್ದೀನಲ್ಲ, ಅದನ್ನು ಕೂಡ ಸಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಕರಿ ಎಳ್ಳು ಬದಲು ಬಿಳಿ ಎಳ್ಳನ್ನು ಸಹ ತೊಗೋಬೋದು. ನೋಡಿ, ಇಲ್ಲಿ ಆಲ್ರೆಡಿ ಶೇಂಗಾ ಬೀಜನ ನಾನು ಪುಡಿ ಮಾಡ್ತಾ ಇದ್ದೀನಿ. ಆ ತೊಪ್ಪೆ ಎಲ್ಲ ಬಿಟ್ಕೊಳ್ತಿದೆ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಈ ರೀತಿ ಶೇಂಗಾ ಹುರಿದಿರಬೇಕು, ಸ್ವಲ್ಪನೂ ಸೀದಿರಬಾರ್ದು, ಹಸಿ ವಾಸನೆಯೂ ಇರಬಾರ್ದು, ಗರಿ ಗರಿಯಾಗೇ ಇರಬೇಕು. ಈಗ ಮಿಕ್ಸಿ ಜಾರಿಗೆ ಒಂದು ಬಟ್ಲು ಶೇಂಗಾ, ಹುರಿದಿರೋ ಶೇಂಗಾ, ಒಂದು ಬಟ್ಲು ಎಳ್ಳು, ಒಂದು ಶ ಕಡಲೆ ಕಡಲೆ ಅಂದರೆ ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಕೊಬ್ಬರಿ ತುರ್ಕೊಂಡಿದ್ದೆ ಅಲ್ವಾ, ಆ ಕೊಬ್ಬರಿನೂ ಸಹಿತ ಅದಕ್ಕೆ ಹಾಕ್ಕೊಂಡು ಆ ಸೂಸ್ಲುದು ಏನು ಪುಡಿ ಮಾಡಿಕೊಂಡೆ ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚಮಚದಾಗ ಮಾಡಿಕೊಂಡ್ರೆ ಸರಿಯಾಗಲಿಲ್ಲ, ಸೊ ಅದಕ್ಕೆ ನಾನು ಕೈಯಲ್ಲೇ ಕಲಿಸ್ಕೊಂಡೆ. ತುಂಬ ಚೆನ್ನಾಗಿರುತ್ತೆ ಕೈಯಲ್ಲಿ ಕಲಿಸ್ಕೊಂಡ್ರೆ ಚೆನ್ನಾಗೇ ಅದು. ಅದು ಆ್ಯಕ್ಚುಲಿ ಅದು ಚಮಚ ಎಲ್ಲ ಯೂಸ್ ಮಾಡೋ ಯೂಸ್ ಮಾಡ್ದಂಗೆ ನಾವು ಕೈಯಲ್ಲಿ ಕಲಿಸ್ಕೊಳೋದ್ರಿಂದ ಚೆನ್ನಾಗಿ ಹೊಂದ್ಕೊಂಡು. ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ಎರಡು ಬಟ್ಲು ಬೆಲ್ಲನ ಹಾಕ್ಕೊಂಡು ಎರಡು ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಇಲ್ಲಿ ನಾನು ಶುಂಠಿ ಮತ್ತು ಏಲಕ್ಕಿ ಪುಡಿ ಮಾಡ್ಕೊಂಡಿದ್ದಿತ್ತಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಅದನ್ನು ಕೂಡ ಸಣ್ಣದಾಗಿ ಇಟ್ಕೊಂಡೆ, ಅದು ಸ್ವಲ್ಪ ಕಾಯಲಿ ಚೆನ್ನಾಗಿ ಅಂತ. ಪಾಕ ಬರಬಾರ್ದು ಇಲ್ಲಿ ಬೆಲ್ಲದ್ದು. ಈಗ ಚಪಾತಿ ಮಾಡ್ಕೊಳ್ಳೋಣ ಸೈಡಲ್ಲಿ. ಬೆಲ್ಲದ ಬೆಲ್ಲ ನೀರು ಕರಗಿ ಬೆಲ್ಲದ ಪಾಕ ಅಂದರೆ ಪಾಕ ಅಲ್ಲ, ಅದು ಸ್ವಲ್ಪ ನೀರು ಥರನೇ ಇರುತ್ತದು. ನೀರು ಥರ ಆಗಲಿ, ಅಷ್ಟೊತ್ತಿಗೆ ನಾನು ಚಪಾತಿ ಮಾಡ್ಕೊಳ್ಳೋಣ ಅಂತ ಬಂದೆ. ಚಪಾತಿಗೆ ಫಸ್ಟು ನೀಟಾಗಿ ಉಂಡೆಗಳನ್ನು ಮಾಡ್ಕೊಳ್ಳಿ. ನನಗೇನಿಲ್ಲ ಅಂದರೆ ಒಂದು ಹತ್ತು ಉಂಡೆಗಳಾದವು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಕಡೆ ಬೆಲ್ಲದ ನೀರು ಕೂಡ ಬೆಲ್ಲನೂ ಕೂಡ ಕರಗಿದೆ ನೋಡಿ. ಇಲ್ಲಿ ಚಪಾತಿನೂ ಕೂಡ ಎಷ್ಟು ಮೃದುವಾಗಿ ಬಂದಿದೆ ನೋಡಿ. ಲಾಸ್ಟಿಗೆ ಎಣ್ಣೆ ಹಾಕ್ಕೊಂಡು ಕಲಸಿದ್ರೆ ಈ ರೀತಿ ಆಗುತ್ತೆ. ನೀವು ಕೂಡ ಇದೇ ಥರ ಮಾಡಿ ಆಯಿತಾ.
ನೋಡಿ, ಬೆಲ್ಲದ ಪಾಕ ಅಲ್ಲ, ಬೆಲ್ಲದ ನೀರು ಎಷ್ಟು ಚೆನ್ನಾಗಾಗಿದೆ ಅಂತ ಈ ಹದಕ್ಕೆ ಬರಬೇಕು. ಹೀಗಾದಮೇಲೆ ನಾನು ನನ್ನ ಚಪಾತಿಗೆ ಆ ಬೆಲ್ಲದ ನೀರನ್ನು ಹಾಕ್ಕೊಂಡು ಸುತ್ತಲೂ ಹಾಕೋಬೇಕು. ನಾನು ರೆಡಿ ಮಾಡಿ ಇಟ್ಕೊಂಡಂತಹ ಸೂಸ್ಲೇನಿದೆ ಅದನ್ನು ಇದ್ರ ಮೇಲೆ ಉದುರಿಸ್ಕೊಳ್ಳಿ. ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೇ ಆಗಬೇಕದು, ಆ ರೀತಿ ಉದುರಿಸ್ಕೊಂಡು. ಇಲ್ಲಿ ಒಣಗಿತ್ತು ಅಂತಂದರೆ ನೀವು ಸ ಮತ್ತೆ ನೀವು ಅದನ್ನು ಬೆಲ್ಲದ ಪಾಕ ಹಾಕೋಬೋದು. ಒಣಗಿಲ್ಲ ಹಸಿ ಇದೆ ಅಂದರೆ ಹಾಗೆ ಸೂಸನ್ನ ಉದುರಿಸ್ಕೊಳ್ಳಿ. ಓಕೆ, ಈ ರೀತಿ ನಾವು ಸುಸ್ಲು ಉದುರಿಸ್ಕೊಂಡು ಆದಮೇಲೆ ಸ್ವಲ್ಪ ನೀರು ಬೇಕು ನಮಗೆ ಅಂತಂದರೆ ಬೆಲ್ಲದ ಪಾಕನ ಮತ್ತೆ ಹಾಕೋಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ನೀವು ಆ್ಯಡ್ ಮಾಡ್ಕೊತ ಬನ್ನಿ. ನೀವು ಮಾಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಮಡ್ಚಿ ಮಡ್ಚಿ ಒಂದೊಂದು ಮಡಿಕೆನ ಮಡಚ್ತಾ ಹೋಗ್ತೀವಲ್ಲ, ಅದಕ್ಕೆ ಇದನ್ನು ಮಡಿಕೆ ರೊಟ್ಟಿ ಅಂತ ಹೇಳ್ತಾರೆ. ಇನ್ನೊಂದಲ್ಲಿ ಎದ್ದೋಳಿಗೆ ಅಂತಲೇ ಹೇಳ್ತಾರೆ, ಮತ್ತು ಕಲ್ಸ್ ರೊಟ್ಟಿ ಅಂತಲೇ ಹೇಳ್ತಾರೆ. ನೀವು ಮೂರು ಥರದಲ್ಲಿ ಯಾವ ಥರನಾದ್ರು ಕರ್ಕೊಳ್ಳಿ, ಬಟ್ ತಿನ್ಲಿಕ್ಕೆ ಮಾತ್ರ ಸೂಪರ್ ಟೇಸ್ಟು. ಈ ರೀತಿ ನೀವು ಮಾಡ್ಕೊಂಡು ನೋಡಿ ತಿನ್ನಿ. ನಮ್ಮ ಸೈಡೆಲ್ಲ ಹಳ್ಳಿ ಕಡೆ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ, ನಮ್ಮ ಮನೆಯಲ್ಲೂ ಇಷ್ಟಪಟ್ಟು ತಿಂತಾರೆ. ನೋಡಲಿಕ್ಕೂ ಚೆನ್ನಾಗಿರುತ್ತೆ, ತುಂಬ ಸ್ಪೆಷಲಾಗಿರುತ್ತೆ. ಇದು ಗೋಧಿ ಹಿಟ್ಟಿಂದ ಮಾಡಿದ್ದಾರೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮಾಡ್ಕೊಳ್ಳಿ, ತಿನ್ನಿ, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಅಂದರೆ ಇದು ಮಾಡಾದಮೇಲೆ ಒನ್ ಅವರ್ ಆದರೂ ನೆನ್ಕೋಬೇಕು. ನೆನ್ಕೊಂಡಾಗ ತುಂಬ ಟೇಸ್ಟ್ ಕೊಡುತ್ತೆ. ನೋಡಿ ಇದೆಷ್ಟು ಮೃದುವಾಗಿ ಬಂದಿದೆ ಅಂತ. ತಿಂತಾಯಿದ್ರೆ ಆಹಾ, ಅದ್ರ ಮಜನೇ ಬೇರೆ. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಅಂತ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.